ನಮ್ಮ ಸಮಸ್ಯೆ ಭಾಳದ್ದು ಸರ್. ನನಗೆ ಸ್ಟಾರ್ಟಿಂಗ್ನಲ್ಲಿ ಮನೆಯಲ್ಲಿ ನಾವು ದುಡಿಮೆ ಪಡಿಮೆ ಭಾಳ ಚೆನ್ನಾಗಿ ಮಾಡ್ತಿದ್ವಿ ಸರ್. ಚೆನ್ನಾಗಿ ಮಾಡಿದ್ರು ಏನಾಯ್ತಂದೆ, ನಮಗೆ ದುಡ್ಡು ಕೈಗೆ ಹತ್ತುವಲ್ಲು. ಬೇಕಾದಂಗೆ ದುಡಿತಿದ್ವಿ, ಬೇಕಾದಂಗೆ ಬೆಳಿತಿದ್ವಿ, ಎಲ್ಲ ಇದು ಇತ್ತು. ಆದರೂ ನಮ್ಮಲ್ಲಿ ದುಡ್ಡು ಉಳಿವಲ್ಲು. ತಿರ್ಗ ಇದು ಒಂದು ಮಾಡಿಸಿ ನೋಡೋಣ, ಚೆನ್ನಾಗಾಗ್ಬೋದು ಅಂತಂದು saralvaastu ಮಾಡಿಸಿದ್ವು ಸರ್. ದುಡ್ಡಿನಲ್ಲಿ ಈಗ ಈ ಒಂದು ವರ್ಷದಲ್ಲಿ ನಾವು ಅದು ಹೇಳ್ಬೇಕಾದ್ದು ಅನ್ನೋದೇನೋ, ಮತ್ತು ನಾವು ನಮ್ಮ ಸ್ವಂತ ದುಡ್ಡಲ್ಲೇ ನಾವು ಟರ್ನ್ ಓವರ್ ಮಾಡ್ಕೊಂತ ಒಳ್ಳೆ ಅನುಕೂಲ ಆಗಿದೆ ಸರ್. saralvaastu ಮಾಡ್ತಾ ಮುಂಚಿತವಾಗಿ ನಾವು ಈಗ ಕೆಲವೊಂದು ಇಪ್ಪತ್ತೈದು ವರ್ಷದಿಂದನೂ ಭತ್ತನ ನಾಟಿ ಮಾಡ್ತಾಯಿದ್ವಿ, ಭತ್ತ ಬೆಳೀತಾ ಇದ್ವಿ ನಾವು. ಭತ್ತ ಬೆಳೆದ್ರಾದರೂ ಬೆಳೆನೂ ಚೆನ್ನಾಗಿ ಬರೋದು, ಆದರೂ ನಮಗೆ ಯಾವುದೊಂದು ಕೈ ದುಡ್ಡು ಹಣಕಾಸು ಕೈಗೆ ಹತ್ತೋದಿಲ್ಲ. ಹದಿನೈದು ಎಕರೆ ಜಮೀನಿನಲ್ಲಿ ವ್ಯವಸಾಯನ ಅದೇ ಕೆಲಸನ ಮಾಡ್ಕೊತ ಬಂದಿದ್ವಿ ನಾವು. ಸಾಲ ತರೋದು ಮತ್ತು ಬೆಳೆ ಬರೋದಿಗೆ ಮತ್ತು ಸಾಲ ಕಟ್ಟೋದು ಮತ್ತು ಬರೇ ಕೈ ಹಾಕಿದ್ವಿ ಸರ್ ನಾವು. ಈಗ saralvaastu ಮಾಡಿದ ನಂತರ ಏನಾಗೈತೆ ಅಂದೆ, ಒಳ್ಳೆ ಬೆಳೆನೂ ಫಸಲು ಚೆನ್ನಾಗಿ ಬಂತು ಈಗ ಎರಡು ಬೆಳೆ. ಆದ್ದರಿಂದ ನಾವು ಸಾಲದ ಮುಕ್ತನೂ ಆಗಿದ್ದೇವೆ, ಕೈಯಲ್ಲಿ ನಮಗೆ ಹಣಕಾಸು ಉಳಿತಾ, ಒಳ್ಳೆ ಹಣಕಾಸು ಉಳಿತಾ ಇದೆ ಸರ್ ನಮಗೆ. ಚಂದ್ರಶೇಖರ್ ಗುರೂಜಿಗೆ ಏನೈತಲ್ಲ, ನಾವು ಎಷ್ಟು ಧನ್ಯವಾದ ಹೇಳಿದ್ರು ಸಾಲದು.